ಹಲೋ, ಸಮಸ್ತ ಡಾಕ್ಟರ್ vishnuvardhan ಅಭಿಮಾನಿಗಳ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ನಾನು ನಿನ್ನೆ ಅನಿರುದ್ಧರು ಕರೆದಿದ್ರು, ನಾನೇನೋ ಅನ್ಕೊಬಿಟ್ಟಿದ್ದೆ. ಅವ್ರು ಕರೆದಿದ್ದೇನೋ ಸಮಾಲೋಚನೆ, ನಾವು ನೀವು ಕೂರ್ತಿ ಚರ್ಚೆ ಮಾಡಿ ಒಂದು ಅಂತಿಕ ತಾರದೆ ಕರೆಯುವಂತ ಕರೆದಿದ್ರು ಸಮಾಧಿ ಬಗ್ಗೆ. ಏನು ಮಾಡಿದ್ರಿ ಸ್ವಾಮಿ? ಯಾವುದೋ ಹಳೆ ವಿಡಿಯೋ ತೋರಿಸ್ತೀನಿ, ಅದು ತೋರಿಸ್ತೀನಿ ಅಂತ ಹೇಳಿದ್ರಿ. ನಾನು ಸ್ವಲ್ಪ 1 ಗಂಟೆ ಲೇಟಾಗಿ ಹೋದೆ. ಸೊ ನಾವು ಹೋದಷ್ಟರಲ್ಲಿ ನಿಮ್ಮದು ವೀಡಿಯೋ ಎಲ್ಲ ಮುಗ್ದೋಗಿತ್ತು. ನೀವು ಏನಾರು ಮಾಡ್ಕೊಳ್ಳಿ, ನಮಗೇನು ಬೇಜಾರಿಲ್ಲ. ನಾವು ಒಂದು ಮೀಟಿಂಗ್ ಮಾಡಿದ್ರೆ ಅಲ್ಲಿ ಅಭಿಮಾನಿಗಳು ಬತ್ತಲ್ಲ ಎಲ್ಲಿಂದ, ಈಗ ನೆನ್ನೆನೂ ಬಂದಿದ್ರು ಎಲ್ಲ, ಧಾರವಾಡ ಆಗ್ಬೋದು, ಹುಬ್ಳಿ ಆಗ್ಬೋದು, ಶಿವಮೊಗ್ಗ ಆಗ್ಬೋದು, ಪ್ರತಿಯೊಂದು ಕಡೆಯಿಂದ ಎಲ್ಲ ಬಂದಿದ್ದಾರೆ ಅಭಿಮಾನಿಗಳು. ಏನು ವ್ಯವಸ್ಥೆ ಮಾಡಿದ್ದೀನಿ ಫಸ್ಟ್ ಆಫ್ ಆಲು? vishnuvardhan ನಿಮ್ಗೇನು ಮಾಡಿಲ್ವಾ? ಎಲ್ಲ ಅಭಿಮಾನಿಗಳು ಹಂಚ್ಬಿಟ್ಟಿದ್ದಾರಾ? ಅವ್ರು ಏನೇನು ಮಾಡಿದ್ದಾರೆ ಅದೆಲ್ಲ ಅಭಿಮಾನಿಗಳು ಹಂಚ್ಬಿಟ್ಟಿದ್ದಾರಾ? ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದಾಗ ಮಾಸ್ಕ್ ಹಾಕೊಂಡಿದ್ದೆ, ನನಗಿದು ಹಲ್ಲು ನೋವಿತ್ತು. ಸೊ ಎಷ್ಟೋ ಜನ ನನಗೆ ಕಮೆಂಟ್ ಮಾಡಿದರು, ಭಯವಾ ನಿಮಗೆ ಅಂತ. ನನಗೆ ಯಾಕೆ ಭಯ? ಏನು ತಪ್ಪು ಮಾಡಿದ್ದೆ ನಾನು? ನಾನು ಒಬ್ಬ ಅಭಿಮಾನಿಯಾಗಿ ಬರ್ತೀನಿ ಅಷ್ಟಲ್ಲಿ. ನನ್ನ ಟೆರರಿಸ್ಟ ಕೊಲೆ ಮಾಡಿದವ್ರು ಎಲ್ಲೆಲ್ಲ ಹೋಗಿ ಜೈಲೋಗಿ ಬರ್ತಾರೆ, ಏನೂ ಮಾಡಿಲ್ಲ. ನಾನೀಗ ಲಾಸ್ಟ್ ಟೈಮು ದೊಡ್ಡಣ್ಣವ್ರಿಗೂ ಫೋನ್ ಮಾಡಿದಾಗ ಅವರು ಕಂಪ್ಲೇಂಟ್ ಕೊಟ್ಟು ನನಗೆ ಮಾತಾಡಿದರು. ಅದು ಬಿಟ್ಟಾಕಿ ನಾನು ಜಾಸ್ತಿ ಮಾತಾಡೋಕೆ ಹೋಗಿಲ್ಲ, ಜಸ್ಟು ಮ್ಯಾಟ್ರಿಗೆ ಬರ್ತೀನಿ. ನೀವು ನೆನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ರಲ್ಲ ಅನಿರುದ್ಧ ಸರ್, ನಿಮಗೇನು ಮೌಲ್ಯಗಳ ಬಗ್ಗೆ ನಾನು 20 ಸರಿ ನಾನು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, ನಿಮ್ಮ ಮೌಲ್ಯಗಳು ಗೊತ್ತಾ vishnuvardhan ಅಂತ ಹೇಳಿದ್ದೀನಿ. ಅದನ್ನು ಅವ್ರ ಮೌಲ್ಯಗಳನ್ನ ನಾವು ಫಾಲೋ ಮಾಡ್ತಾ ಇದೀವಿ ಅಭಿಮಾನಿಗಳು. ನೀವು ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ದೀರಾ ಸ್ವಾಮಿ? ನೀವು ಹೇಳಿದ್ರಲ್ಲ ಅಲ್ಲಿ ಅಸ್ಥಿನೇ ಇಲ್ಲ ಅಂತ ಹೇಳಿದ್ರಲ್ಲ, ಅದು ಹೆಂಗ್ರಿ ಮನ್ಸ್ಬೋತ್ ನಿಮ್ಗೆ ಹೇಳಕ್ಕೆ? ಹಂಗ ನಿಮ್ಗೆ ಮೊದಲೇ ಪ್ಲಾನಿಂಗ್ ಇತ್ತಾ? ನೀವೇ ಹೇಳಿದ್ರಿ ಒಂದು ಸ್ಟೇಟ್ಮೆಂಟ್ ಏನು ಹೇಳಿದ್ರಿ, ಏ ಆ ಗೋಪುರ ಕಟ್ಸಿರೋದು ನಾವೇ, ಭಾರತೀಯ ಮನೆಯವ್ರು ಕಟ್ಸಿರೋದು, ಅಲ್ಲಿ ಅಸ್ಥಿ ಇರುತ್ತಾ ನೀವು ಗೋಪುರ ಎಲ್ಲ ಕಟ್ಸಿದ್ದು? ಅಭಿಮಾನಿಗಳ ಪೂಜೆ ಇಷ್ಟು ದಿನ ಗಂಟ ಪೂಜೆ ಮಾಡ್ಕೊಂಡ್ ಬಂದದ್ದು. ನಿನ್ನೆ ಸ್ಟೇಟ್ಮೆಂಟು ನೀವೇನು ಒಂದೊಂದು ಟೈಮ್ ಒಂದೊಂದು ಸ್ಟೇಟ್ಮೆಂಟ್ ಕೊಟ್ರೆ ವಿಲನ್ಗಳು ನಾವಾ ನೀವಾ? ನೀವು ಹೇಳಿದ್ರಲ್ಲ, ಹೇ ನನ್ನ ಅವ್ರು ಹೀರೋ ಆಗೋಕ್ಕೋಸ್ಕರ ನಮ್ಮ ವಿಲನ್ ಮಾಡ್ತಾರೆ ಅಂತ ಹೇಳ್ತೀರಲ್ಲ. ಲಾಸ್ಟ್ ಹೇಳಿದ್ರು ಅದೇ ಹೇಳಿದ್ದು, ವಾಪಸ್ ತಗೊಳ್ಳಿ ಮಾತಾ ಅಂತ. ಅನಿದ್ರು ಸಾರ್ ಒಂದು ಮಾತು ಹೇಳ್ತಿ ಕೇಳ್ಕಳೆ, ಕರ್ನಾಟಕದಲ್ಲಿ ಹುಟ್ಟಬಾರ್ದಾಗಿತ್ತು ಅವ್ರು ನಮ್ಮ ಸಾರು. ಹುಟ್ಟಿದ್ರು ನಿಮ್ಮಂಥವ್ರು ಬೇಕಾಗಿತ್ತಿಲ್ಲ ಅದು. ಅದಕ್ಕೆ ಹೇಳೋದು ಸ್ವಂತ ಸ್ವಂತನೇ, ಬಾಡಿಗೆ ಬಾಡಿಗೆನೆ. ಅವ್ರಿಗೊಂದು ಸ್ವಂತ ಅಂತ ಇದ್ದಿದ್ರೆ ಇವತ್ತು ಇಷ್ಟೆಲ್ಲ ಬೇಕಾಗಿತ್ತಾ? ಇಷ್ಟೆಲ್ಲ ಬೇಕಾಗಿತ್ತಾ ಸಾರ್? ಕಂಪ್ಲೇಂಟ್ ಕೊಡ್ತಾರೆ, ಕೊಟ್ಕೊಳ್ಬೇಕು, ನನಗೇನು ಕೇರೆ ಮಾಡಲ್ಲ. ನೀವು ಹೇಳಿದ್ರಲ್ಲ, ನೀವು ಯಾರನ್ನ ಟಾರ್ಗೆಟ್ ಮಾಡಿದ್ರೆ ನಮಗೆ ಗೊತ್ತು, ಅವ್ರು ಯಾರು ನನಗೆ ಗೊತ್ತಿಲ್ಲ.
ನೀವು ಟಾರ್ಗೆಟ್ ಮಾತಾಡೋದಲ್ಲ, ಅವ್ರ ಅಭಿಮಾನಿಗಳೇ ಅಂತ ಹೇಳಿದ್ರಲ್ಲ. ನೀವು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಕೆಲವರು, ಏ ಅನಿಲ್ ಸರ್ ಬಂದಮೇಲೆ ನಾವು ಅವ್ರ ಮನೆಗೆ ಹೋದ್ರೆ ಬಾಳೆಹಣ್ಣು ಕೊಡ್ತಾರೆ, ಟೀ ಕೊಡ್ತಾರೆ, ಟೀ ಕೊಡ್ತಾರೆ ಅಂದ್ರಲ್ಲ. ನೆನ್ನೆ ಒಂದು ನೀರಿನ ವ್ಯವಸ್ಥೆ ಮಾಡಿದ್ರೇನ್ರಿ ನೀವು ನಿಮ್ಮ ಯೋಗ್ಯತೆಗೆ? ನಮ್ಮ ದಾದ ಏನೂ ಮಾಡಿಲ್ವಾ? ಏನು ಬಿಟ್ಕೊಟ್ಟೆ ಇಲ್ವಾ? ಓಲಿ ಒಂದು ನೀರು ವ್ಯವಸ್ಥೆ ಓಲಿ, ಅಟ್ಲೀಸ್ಟ್ ಮಳೆ ಬಂದಾಗ ನೀವು ಮನೆ ಸೇರ್ಕೊಬಿಟ್ರಲ್ಲ, ನಾವೆಲ್ಲೋಗ್ಬೇಕು? ಪಕ್ಕದ ಮನೇಲಿ ನಿಂತಿದ್ವಲ್ರಿ, ಮಳೆ ನೆನೀತಾ? ಆಗ ಅಭಿಮಾನಿ ಜ್ಞಾಪಕ ಇಲ್ವಾ? ಅದೇ ನಮ್ಮ ಬಾಸ್ ಇದ್ರೆ ಬಿಡ್ತಾ ಇದ್ರು ನಮ್ಮನ್ನ. ಯಾವ್ದೋ ಒಂದು ಚೌಟ್ರಿಯೋ ಏನೋ ಮಾಡ್ಬೇಕಾಯ್ತು ನಿಮ್ಮ ಇವಾಗ. ನಾವು ವಿಷ್ಣು ಸೇನಾ ಸಂಘದಿಂದ ಅವ್ರು ಮಾಡ್ತಾರಲ್ಲ, ಅವ್ರ ಹೆಸರು ಹೇಳಿ ನಿಮ್ಗೆ ಬೇಜಾರಾಗುತ್ತೆ. ಅವ್ರಿಗೇನ್ರಿ ಬೇಕು ಅವ್ರಿಗೆಲ್ಲ? ಏನೋ ಒಂದು ಫಂಕ್ಷನ್ ಮಾಡಿದ್ರು ಒಂದು ಆಡಿಟೋರಿಯಮ್ಮೋ ಒಂದು ಚೌಟ್ರಿನೋ ಏನೋ ಮಾಡಿ ನಮ್ಗೆ ಕರೆದು ಸಭೆ ಸಮಾರಂಭ ಮಾಡ್ತಾರೆ, ಹೊಟ್ಟೆ ತುಂಬ ಊಟ ಹಾಕ್ತಾರೆ. ನೀವು ಹಾಕಿದ್ರಾ? ನೀವು ಹಾಕೋದು ಬೇಡ, ಅಟ್ಲೀಸ್ಟ್ ಒಂದು ನೀರ್ಗಾರ್ವೆ ಬೇಡ, ನೀರು ಬೇಡ ನಮಗೆ, ನಮ್ಮ ದುಡ್ಡಲ್ಲೇ. ನೋಡಿ ನೆನ್ನೆ ಬಂದೆ ನಾನು, ಅಣ್ಣವ್ರ ಅಭಿಮಾನಿ ನನಗೆ ಊಟ ಕೊಡಿಸಿ ಏನು ಬೇಕು ನಮ್ಮ ಮಾಡಿ ಬಸ್ ಹತ್ ಟ್ರೈನ್ಗೆ ಕಳಿಸ್ತಾ. ಎಷ್ಟೆಷ್ಟು ದೂರಿಂದ ಬಂದಾರೆ, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ನೀವು ಹೇಳ್ತಿಲ್ಲ ವ್ಯವಹಾರೀಕರಣವಾಗಿ ಮಾಡ್ತಾರೆ ಅಂತಲ್ಲ, ಮಾಡ್ತಾರೆ. ನೀವ ನಾವಾ? ನೀವ ನಾವಾ? ಏನು ನೀವು ಹಳೆ ವಿಡಿಯೋ ತೋರಿಸ್ಕೊಂಡು ಅದು ಮಾಡ್ದೆ ಇದು ಮಾಡ್ದೆ ಚಪ್ಪಲಿ ಸೌದೈತೆ ಅಂತೀರಲ್ಲ, ನೀವು ಅವ್ರು ಮಾಡಿರೋದು ನೀವು ಅವ್ರ ಋಣದಲ್ಲಿದ್ದೀರಿ, ನಾವಿಲ್ಲ. ಅಭಿಮಾನಿಗಳು ಯಾವತ್ತೂ ನಾವು ಅಭಿಮಾನಿಗಳು ಅಷ್ಟೇ, ಅಷ್ಟು ಬಿಟ್ರೆ ಋಣದಲ್ಲಿಲ್ಲ ಸ್ವಾಮಿ. ಅವರಿಂದ ನಾವು ಏನೂ ಪಡ್ಕೊಂಡಿಲ್ಲ. ಪಡ್ಕೊಂಡಿರೋ ಸುಮ್ಮನಿದ್ದೀರಿ. ನಾವು ಬರೀ ಅಭಿಮಾನ ಇಟ್ಕೊಂಡು ಇವತ್ತು ಹೊಡೆದಾಡ್ತಾ ಇದ್ದೀವಿ. ಯಾಕೆ ಬೇಕು ನಿಮಗೆ ಅವೆಲ್ಲ? ನಮಗೆ ಯಾಕೆ ಬೇಕು? ಯಾಕೆ ಬೇಕು ಹೇಳಿ ಸರ್? ಬನ್ನಿ ಚರ್ಚೆಗೆ ಬನ್ನಿ ಅಂತ ಕರೆದ್ಬಿಟ್ಟು ನೀವು ಒಂದು ವ್ಯವಸ್ಥೆ ಇಲ್ವಾ? ಓಲಿ ಪ್ರಾಮಾಣಿಕತೆ ಇಲ್ವಾ ನಿಮ್ಮ ಹತ್ರ? ಎಷ್ಟೊಷ್ಟು ದೂರಿಂದ ಬಂದು ನಿಮಗೆ ಗೊತ್ತಾನೆ. ನಾವು ಬರೋಂಗಿಲ್ಲ. ಯಾಕೆ ಗೊತ್ತಾ ನಾವು ಬಂದಿದ್ದು? ಅಭಿಮಾನಿಗಳಾದ್ರೂ ಬರ್ತೀನಿ ಅಂತ ಹೇಳಲ್ಲ, ಅದಕ್ಕೆ ನಾವು ಬಂದು. ಕೆಲವ್ರು ನಿಮ್ಮವರೆಲ್ಲ ಯಾರೋ ಮಾತಾಡೋದಲ್ಲ, ಏ ಬಾಳೆಹಣ್ಣು ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ ಅಂತ. ನೆನ್ನೆ ಯಾಕೆ ಮಾಡಿಲ್ಲ ನೀವು? ಅದನ್ನೇ ಕೇಳ್ತೀನಿ. ನೀವು ಹೇಳೋದು ಕರೆಕ್ಟು, ಹೇಳೋ ಥರ ಅಭಿಮಾನಿಗಳವ್ರೆ. ನೀವೇನು ಮಾಡ್ತೀರಿ? ನಿಮ್ಮ ಜೊತೆ ಯಾರು ಚೆನ್ನಾಗಿರ್ತಾರೆ ಮಾತಾಡ್ತಾರೆ ಅವ್ರ ಅಭಿಮಾನಿಗಳು. ನಾವು ಆನೆಸ್ಟ್ ಸ್ವಾಮಿ, ಪಕ್ಕಾ ಪಕ್ಕಾ ವಿಷ್ಣುದ ಅಭಿಮಾನಿ ನಾವು. ಪಕ್ಕಾ ಮಾತಾಡೋಕ್ಕೆ ಪೋಸ್ಟರ್ ಹಾಕ್ತೀವಿ ನಾವು. ನಾವು ಮಾತಾಡ್ತೀವಿ, ವಿರುದ್ಧವಾಗೇ ಮಾತಾಡ್ತೀವಿ. ವಿರುದ್ಧ ಮಾತಾಡಿದ ತಕ್ಷಣ ಅಭಿಮಾನಿಗಳಲ್ವಾ ನಿಮಗೆ? ನೀವು ಹೇಳೋದಕ್ಕೆ ಒಪ್ಕೊಬಿಟ್ರೆ ಅವರು ಅಭಿಮಾನಿಗಳು, ಇಲ್ಲ ನಾವು ಅಭಿಮಾನಿಗಳಲ್ಲ. ನೆನ್ನೆ ನೀವು ಅಡ್ಡ ಮೇಲೆ ಗೋಡೆ ಇಟ್ಟಂಗೆ ಹೇಳಿದ್ರಲ್ಲ, ಎಷ್ಟು ಸರಿ ಅದು? ಓಲಿ ಅಟ್ಲೀಸ್ಟ್ ನೀವು ಮನೆ ಒಳಗೆ ಸೇರ್ಕೊಬಿಟ್ರಲ್ಲ, ನಾವೇನಾಗಬೇಕು? ನಾವು ಹೆಂಡ್ತಿ ಮಕ್ಕಳು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದಿದ್ವಿ ಸ್ವಾಮಿ. ನಮ್ಗೇನು ಏನು ಸಂಸಾರ ಇಲ್ಲ ನಮಗೆ. ಅಭಿಮಾನ ಒಂದು ಒಂದೋಸ್ಕರ ನಾವು ಅಲ್ಗೊಂಡೆ ನಮ್ಮ ಎಲ್ಲ ಕೆಲಸ ಕಾರ್ಯ ಬಿಟ್ಟು ಬಂದ್ವಲ್ಲ, ನಾವೇನು ನಿಮ್ಮ ಹತ್ರ ಬಕ್ಷೀಸ್ ಕೇಳಿದೀವ, ತಗೊಂಡಿದೀವ? ತಗೊಂಡೇ ಇರೋರು ಕರೆಕ್ಟಾಗಿ ಮಾತಾಡ್ತೀವಿ ನಾವು, ತಗೊಂಡಿರೋರು ಬಕೆಟ್ ಹಿಡಿತಾರೆ, ಬಕೆಟ್ ಹಿಡಿತಾರೆ. ಅಂಥವ್ರು ನೀವು ಬೆಲೆ ಕೊಡ್ತೀರಲ್ವಾ?
ಏನು ಅರ್ಥನೇ ಇಲ್ಲ ನೀವು ಹೇಳಿದ್ದು. ನಾವು ಈಗ ವ್ಯಾಪಾರೀಕರಣವಾಗಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದು ನಿಮ್ಗೆ ಸಲ್ಲುತ್ತೆ, ಅದು ನಮಗಲ್ಲ. ನಾನು ಓಪನ್ ಹೇಳ್ಬಿಡ್ತೀನಿ ಬೇಕಾರೆ. ಸುದೀಪ್ ಸರ್ ಇವತ್ತು ಒಪ್ಕೊಂಡವ್ರೆ, ನಿಮ್ಮ ಕೆಲ್ ಬಿಡಿ, ನೀವು ಯಾವತ್ತೂ ಬರಲ್ಲ, ನಮ್ಗೆ ನೆನ್ನೆನ ಗೊತ್ತಾಗೈತೆ ನಮಗೆ. ನಾವು ತಿಳ್ಕೊಳಕ್ಕೋಸ್ಕರ ಬಂದಿರೋದು. ನೀವೇನು ಮಾಡ್ತೀರಿ, ನೀವು ಯಾವ ಥರ ಸ್ಟೇಟ್ಮೆಂಟ್ ಕೊಡ್ತೀರಿ ತಿಳ್ಕೊಳಕ್ಕೆ ಬಂದಿದ್ದು ನಾವು. ನಮ್ಗೆ ಯಾಕೆ ಸ್ವಾಮಿ, ನಮ್ಗೇನು ಕೆಲಸ ಇಲ್ವಾ ಇಲ್ಲಿ? ನಾವು ರೈತ, ಎಲ್ಲ ಕೆಲಸ ಬಿಟ್ಟು ಬಂದಿದ್ದೀನಿ. ಏನು ಉಪಯೋಗ ನನಗೆ? ಆದ್ರೂ ಬಂದಿದ್ದೀನಿ ಯಾಕೆ ಹೇಳಿ? ವೀರಕಪುತ್ರ ಶ್ರೀನಿವಾಸ್ ಇವತ್ತು ಹೇಳ್ತೀನಿ, ಈಗ ಹೇಳ್ತೀನಿ ಹೆಸ್ರ ಅವ್ರದ. ಅವ್ರು ಒಂದೇ ಒಂದು ಲೈವಲ್ಲೇ ಹಿಂಗೆ ಬರ್ಬೇಕು, ಹಿಂಗೆ ಫಂಕ್ಷನ್ ಇದೆ ದಾದು ಬನ್ನಿ ಅಂದ್ರೆ ನಾವು ಹೊಂಟೋಗ್ಬಿಡ್ತೀವಿ. ಯಾಕೆ ಹೇಳು? ನಂಬಿಕೆ, ನಂಬಿಕೆನೇ ದೊಡ್ಡದು. ಅದನ್ನ ನೀವು ಉಳ್ಸ್ಕೊಂಡಿದ್ದೀರಾ? ನೀವು ಪಕ್ಕ ಹೇಳ್ತೀರಾ, ಅವನೇ ಟಾರ್ಗೆಟ್ ಮಾಡಿರೋದು ನೀವು. ನನಗೆಲ್ಲ ಗೊತ್ತು ನನಗೆ, ನಾನೇನು ದಡ್ಡನಾ? ಅವ್ರಿಗೂ ನನಗೆ ಏನು ಗೊತ್ತಿಲ್ಲ, ನಾನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ, ಅವ್ರಂತ ನನಗೆ ಗೊತ್ತಿಲ್ಲ. ನಾವು ಹೋದ್ರೆ ಒಂದ್ಸರಿ ಅವ್ರು ಒಂದು ಲೈವಲ್ಲಿ ಏ ಹಿಂಗೆ ಬರಬೇಕು, ಹಿಂಗೆ ಫಂಕ್ಷನ್ ಮಾಡ್ತಾನೆ ಅಂದರೆ ನಾವು ಓಡೋಗ್ಬಿಡ್ತೀವಿ. ಸಾವಿರಾರು ಜನ ನಾನು ಯಾರು ಅವ್ರು ಯಾರು ನಂಗೆ ಗೊತ್ತಾಯ್ಕಿಲ್ಲ. ನೀವು ಅದು ಬಿಟ್ಬಿಟ್ಟು ನೀವು ಹಂಗೆ ಮಾಡಿದಿರಿಯಾ? ಮಾಡಿದ್ದೀರಾ ಸಾರ್? ಸಾರ್ ಅಂತ ಕೇಳ್ತೀನಿ, ಸಾರ್ ಅಂತ ಹೇಳ್ಬಾರ್ದು ನಿಮಗೆ. ನೀವು ಯಾಕೆ ಮೈಸೂರಿಗೆ ಹೋದ್ರಿ ಅದನ್ನ ನಿಮ್ದ ನೀವೇ ಹೇಳ್ಕೊತಾ ಇದೀರಿ, ಮಾಡೋದು ನೀವು ಆ ಕೆಲ್ಸವ. ಅದ್ ಬಿಟ್ಟು ಯಾಕೆ ಅವ್ರ ಮೇಲೆ ಹೇಳ್ತೀರಾ? ಹೆಂಗವ್ರು ಅಭಿಮಾನಿಗಳಿಗೆ ಅವ್ರು ಏನೋ ಮಾಡ್ತಾವ್ರೆ, ಸಪೋರ್ಟ್ ಕೊಡಿ, ಆದ್ರೂ ಸಪೋರ್ಟ್ ಕೊಡಿ, ಆ ಬಿಟ್ಬಿಡಿ ಓಲಿ. ಅದ್ ಬಿಟ್ಟು ಯಾಕೆ ಅವ್ರಿಗೆ ನೀವು ಒಂದು ಹೇಳಿದ್ರೆ ಒಂದು ಸಾರ್ದು ಹೆಸರು ಹೇಳ್ಕೊಂಡು ಏನೇನೋ ಮಾಡ್ಕೊತಾವ್ರೆ, ಅವ್ರ ಫೋಟೋ ನೀರಿಕ್ಕಿಲ್ಲ, ಅವ್ರು ದೊಡ್ಡದು ಅಂದ್ರೆ ಕಟೌಟ್ ಜಾತ್ರೆ ಮಾಡ್ದವಲ್ಲ, ಏನೋ ವೀರಕಪುತ್ರ ಶ್ರೀನಿವಾಸ್ ಫೋಟೋ ಐತಲ್ಲಿ, ಪ್ರತಿಯೊಬ್ಬ ಅಭಿಮಾನಿಗಳ ಫೋಟೋ ಐತಲ್ಲಿ. ಅವ್ರವ್ರು ಫಂಡ್ ಹಾಕಿ ಮಾಡೋರು ಏನೋ. ನಾನು ಮಾಡ್ಬೇಕಂತ ಆಸೆ ನನಗಿಲ್ಲ, ಬಡವ ಸ್ವಾಮಿ, ನನಗೂ ಎರಡು ಹೆಣ್ಮಕ್ಳು. ನಾನು vishnuvardhan ಅಭಿಮಾನಕ್ಕೋಸ್ಕರ ನನ್ನ ಮಕ್ಳಿಗೆ ಕೀರ್ತಿ ಚಂದನ ಅಂತ ಇಟ್ಟಿದ್ದೀನಿ, ಮೊಮ್ಮಗನಿಗೆ ಜ್ಯೇಷ್ಠ ಅಂತ ಇಟ್ಟಿದ್ದೀನಿ. ಅವರು ಇದನ್ನ ಮೌಲ್ಯಗಳನ್ನ ನಾವು ಫಾಲೋ ಮಾಡ್ತೇವೆ. ಫ್ಯಾಮಿಲಿ ನೀವೇ ಮಾಡಿಕ್ಕಿಲ್ಲಲ್ರಿ, ನೀವೇ ಮಾಡ್ತಾ ಇಲ್ಲ. ನೀವು ಮಾಡಿ ಅಂತ ಕೇಳಿದವಾ? ಇಲ್ಲ ನಾವು ಮಾಡಿ ಅಂತ ನೀವು ಕೇಳ್ತಾ ಇದೀರಿಯಾ? ನಮ್ಮ ಅಭಿಮಾನ ಉಟ್ಕೊಬಿಟ್ಟದೆ ಇಲ್ಲಿ, ಎದೆಲಿ ಎದೆಲ್ಲಿ ಉಟ್ಕೊಬಿಟ್ಟದೆ, ಮಾಡ್ತಾವಿ. ಅವ್ನು ಯಾವನು ಹೇಳ್ದಲ್ಲ ಮೊನ್ನೆ, ನಾನೇ ಸ್ಟೇಟ್ಮೆಂಟ್ ನೋಡಿದೆ, ಏಯ್ ಹೋದ್ರೆ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ, ಭಾರತೀಯಮ್ಮ ನೋಡ್ಕೋತಾರೆ, ನ್ಯೂಸ್ ನೋಡ್ಕೋತಾರೆ, ಬಾಳೆಹಣ್ಣು ಕೊಡ್ತಾರೆ, ಕಾಪಿ ಕೊಡ್ತಾರೆ ಅಂತ. 98ನೇ ಇಸ್ವಿ, 98ನೇ ಇಸ್ವಿಲಿ ನಾನು ಅವ್ರ ಮತ್ತೆ ಒಂದು ವಾರ ನಿಂತಿದ್ದೀನಿ ಅವ್ರ ಮನೆ ಹತ್ರ, ಅಣ್ಣವ್ರು ನೋಡ್ಬೇಕಂತ. ನನ್ನ ಮನೆಗೆ ಬಿಟ್ಟಿಲ್ಲ ಕಣ್ರಿ, ನಮ್ಗೆ ಗೊತ್ತು ನೋವೇನಂತ. ಆದ್ರೂ ಇವತ್ತು ಅಭಿಮಾನಿಗೆ ಯಾಕೆ ಗೊತ್ತಾ? ಕೊನೆಗೆ ನೀಲ್ಕಂಠ ಆಪ್ತ ಸಹಾಯಕ ಆ ಪುಣ್ಯಾತ್ಮನನ್ನ ರವಿವರ್ಮ ಶೂಟಿಂಗು, ಸ್ಯಾಮ್ ಪ್ರಕಾಶ್ ಹೋಟೆಲು, ವಿಧಾನಸೌಧ ಪಕ್ಕ, ಇವತ್ತು ಅದು ಇದ್ದಿಲ್ಲೋ ಗೊತ್ತಿಲ್ಲ ನನಗೆ, ಅಲ್ಲೂ ಕಳಿಸ್ತಾ ನಾನು ಕಷ್ಟ ನೋಡ್ದೇನೆ. ಒಂದು ವಾರ ನಿಮ್ಮ ಮನೆ ಆ ಪಾರ್ಕ್ ಇದೆಯಲ್ಲ ಅಲ್ಲಿ ಮರ್ತಾವ್ ಕೆತ್ಕೊಂಡು ಕೆತ್ಕೊಂಡು vishnuvardhan vishnuvardhan ದಾದ ಅಂದ್ಬಿಟ್ಟು ನಿಂತಿದ್ದೆ. ನಾನು ಕಷ್ಟ ನೋಡೋಕ್ಕಾಗ್ದೇನೆ.
ಏಯ್ ಪಾಪ ನೀನು ಬೇಡ, ತಲೆ ಕೆಡ್ಸ್ಕೊಬೇಡ, ಅಲ್ಲಿ ಹುಣಸೂರಿಂದ ಬಂದಿದ್ಯೇ ಬಾ ಅಂದ್ಬಿಟ್ಟು ಅಡ್ರೆಸ್ ಕೊಟ್ಟು ಅಲ್ಲಿ ಕಳಿಸಿ vishnuvardhan ಭೇಟಿ ಮಾಡಿಸ್ರು. ಅವತ್ತು ಇನ್ನೂ ಇನ್ಸಿಡೆಂಟ್ ಗೊತ್ತಿಲ್ಲ ನಿಮಗೆ. ನನ್ನ ಕೈ ಮೇಲೆ vishnuvardhan ಅಂತ ಹೆಸರು ಬರ್ಕೊಂಡಿದ್ದೆ. ಹಾಸ್ಪಿಟಲಿ ಬ್ಯಾಂಡೇಜ್ ಹಾಕೊಂಡು ಹೋಗಿದೆ, ಬಿಚ್ಚಿದೆ. ದಾದಾ ನನ್ನ ಜೊತೆ ಮಾತಾಡಲಿಲ್ಲ. ಇಂಥ ಅಭಿಮಾನಿಗಳು ನಂಗೆ ಬೇಕಾ ಅಂದ್ರು. ಯಾಕೆ ಗೊತ್ತಾ? ಅವ್ರು ನೋವಾಯ್ತು ಮನ್ಸಿಗೆ. ಆಗ ಅವ್ರು ಬಂದು ಹೇಳಿದ್ರು, ಹಿಂಗೆಲ್ಲ ಮಾಡ್ಕೊ ಬರ್ಬೇಡ ಕಣಪ್ಪ, ಹುಚ್ಚಿನ ಥರ ಎಲ್ಲ ಮಾತಾಡ್ಬೇಡ, ಹಿಂಗೆಲ್ಲ ಮಾಡ್ಕೊಂಬಂದ್ರೆ ಬೇಜಾರಾಗುತ್ತೆ ಅಂತ. ನನ್ನ ಹತ್ರ ಮಾತಾಡಿಲ್ಲ ಅವರು, ವಾಪಸ್ ಕಳಿಸ್ಬಿಟ್ರು ನನ್ನ ಮಾತಾಡ್ದೇನೆ. ದಾದಾ ಅಭಿಮಾನ ಇರೋದು ಎದೆಲಿರ್ಬೇಕು, ಹಿಂಗೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ ಅಂತ. ಇಷ್ಟೆಲ್ಲ ಆಗದೆ ಅವತ್ತೇನೆ ಅವ್ರು ಏನು ಹೇಳಿದ್ರು ಗೊತ್ತಾ ಅವತ್ತು ನನಗೆ? ನೀನು ಫಸ್ಟ್ ಓದು, ನೀನು ಆದ್ಮೇಲೆ ಬಾ ನನ್ನ ಹತ್ರ, ನೀನು ಏನು ಬೇಕು ನಾನು ಮಾಡ್ತೀನಿ ಅಂತ. ನನಗೂ ಡೈರೆಕ್ಟರ್ ಆಗ್ಬೇಕು, ಆ್ಯಕ್ಟರ್ ಆಗ್ಬೇಕು, ಏನು ಕನ್ಸಿರ್ತವೆ ನೀವೇ. ನಾನು ಹಿಂಗಿದ್ದೀನಿ ಅಂತ ಹೇಳ್ಕೊಬೇಡಿ. ಈಗ ಆಲ್ರೆಡಿ ನಂಗೆ 55 ವರ್ಷ ದಾಟ್ಬಿಡೋದು ಆಲ್ರೆಡಿ, ನಾನು ಏನೂ ಮಾಡೋಕ್ಕಾಗಿಲ್ಲ. ಅವ್ರು ಒಂದು ಮಾತು ಹೇಳಿದ್ರು ನನಗೆ, ಫಸ್ಟು ಫ್ಯಾಮಿಲಿ, ಆಮೇಲೆ ನಾನು. ಈ ಉದ್ದೇಶಕ್ಕೆ ಅವ್ರು ನಾನು ಇಷ್ಟಪಟ್ಟಿರೋದು. ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಕೈಲಿ ಆಗುತ್ತಾ ಮಾಡಿ, ಆಯ್ಕಿಲ್ಲ ಅಂದ್ರೆ ಬಿಡಿ, ಏನೋ ಮಾಡ್ತಾರೆ. ಆದರೆ ಯಾವತ್ತುವೇ ಏನು ಇಷ್ಟೊಂದು ಸಾರಿ ಹೆಸ್ರು ಹೇಳ್ಕೊಂಡು ದುಡ್ಡು ಮಾಡ್ತಾರೆ, ಅದು ಮಾಡ್ತಾರೆ, ನಮ್ಮನ್ನ ಅವ್ರು ಇರೋಕೆ ನಮ್ಮ ವಿಲನ್ ಮಾಡ್ತಾರೆ, ಅದನ್ನು ವಾಪಸ್ ತಗೊಳ್ಳೆ ಮಾತನ್ನ. ನಮಗೂ ನೋವಾಗುತ್ತೆ ಅನ್ನೋದು ಸರ್. ನಾವೇನು ಏನು ಇಲ್ವಲ್ಲ ಅವ್ರ ಹತ್ರ, ನಾವೇನು vishnuvardhan ಹತ್ರ ಏನೂ ತಗೊಂಡಿಲ್ಲ. ಅವರೊಬ್ಬರು ಕಲಾವಿದರು, ಅವ್ರಿಗೆ ಮರ್ಯಾದೆ ಸಿಗ್ಬೇಕು ಅಂತ ನಾವು ನಮ್ಮ ತಂದೆ ತಾಯಿಗಳು ಅಷ್ಟು ಓಡಾಡಿಲ್ಲ, ಬೇಜಾರು ಮಕ್ಕಳು ಹಿಂಗಂತಾರೆ ಅಂತ ನಾವು ಅವ್ರ ಕಷ್ಟ ಬಂದಾಗ ಸ್ಪಂದಿಸೇ ಇಲ್ಲ. ಬಟ್ ಇವ್ರಿಗೋಸ್ಕರ ಎಲ್ಲೇ ಇರಲಿ, ಏನೇ ಆಗಲಿ, ಒಂದು ಫೋನ್ ಕರೆ ಕೊಟ್ಟರೆ ಬಂದ್ಬಿಡ್ತೀವಿ. ಕಟೌಟ್ ಜಾತ್ರೆ ಮಾಡಿದೀವಿ ಡೆಲ್ಲಿಲಿ, ರಾಷ್ಟ್ರೀಯ ಉತ್ಸವ ಮಾಡವ್ರೆ. ನೀವು ಮಾಡಿದ್ರೇನ್ರಿ? ನೀವು ಮಾಡೋ ಕರ್ತವ್ಯ, ಅಭಿಮಾನಿಗಳು ಮಾಡ್ತಾರೆ, ಖುಷಿ, ಅವ್ರು ಸಪೋರ್ಟ್ ಮಾಡಿ ಅವ್ರಿಗೆ. ನೀವು ದುಡ್ಡು ಕೇಳಿದಾರ, ಕಾಸು ಕೇಳಿದಾರ ಅವ್ರಿಗೆ? ಇವತ್ತು ಕೋರ್ಟಲ್ಲಿ ಹೇಳ್ತಲ್ಲ, ಅಭಿಮಾನಿಗಳು ನಡೆಸ್ತಾ ಇದ್ರು, ಕೇಸ್ ನಡೆಸಿದ್ರೆ ಕೇಳಿದ್ರೆ ಒಂದೇ ಮತ್ತು ಫ್ಯಾಮಿಲಿ ಬರ್ಬೇಕು, ಸರ್ಕಾರ ಬರ್ಬೇಕು ಅಂದಮೇಲೆ ತಪ್ಪು ಮಾಡಿರೋದು ನೀವು. ನಾನು ಓಪನ್ ಹೇಳ್ತೀನಿ, ವ್ಯಾಪಾರೀಕರಣ ಮಾಡ್ತಾರೆ ನೀವು, ನಾವಲ್ಲ, ಅಭಿಮಾನಿಗಳಲ್ಲ. ನಾವು ದುಡ್ಡು ತಗೊಂಡ ಅಭಿಮಾನಿಗಳಲ್ಲ, ಆತ್ಮಪೂರ್ವಕವಾಗಿ ಅಭಿಮಾನಿಗಳು ನಾವು. ಅರ್ಥ ಮಕ್ಕಳಿ, ಇದು ಮುಗೀತಲ್ವಾ ಬಿಡಿ. ನಮ್ಗೆ ನೆನ್ನೆ ಬಂದೋ ಆಯ್ತು, ಮುಗೀತು. ನಿಮ್ ಯೋಗ್ಯತೆ ಒಂದು ಲೋಟ ನೀರು ಕೊಡೋಕ್ಕಾಗಿಲ್ಲ ನಿಮ್ ಕೈಲಿ, ಅಷ್ಟು ಬಡತನ ಹೋಗಿದ್ದೇನ್ರಿ ನಿಮ್ಗೆ? ನಮ್ಮ ಸಾರ ಏನು ಮಾಡಿಲ್ವಾ ನಿಮ್ಗೆ? ನಮ್ಮ ದಾದ ಏನು ಮಾಡಿಲ್ವಾ? ವಿವೇಕ, ನಾನು ಹುಣಸೂರು ತಾಲೂಕು ಹೊಸಪುರ ಗ್ರಾಮ, ಬಿಳಿಕೆರೆ ಹೋಬಳಿ, ಗಾಗಡ್ಲಿ ಪೋಸ್ಟು, ನಾಗೇಂದ್ರ ವಿಷ್ಣುಪ್ರಿಯ. ಬಂದು ಏನು ಕಂಪ್ಲೇಂಟ್ ಕೊಡ್ತಾರೆ ಮಾಡಿ, ಅದೇನು ಮಾಡಿ. ದೊಡ್ಡಣ್ಣನು ಕಂಪ್ಲೇಂಟ್ ಕೊಟ್ಟಿದ್ದ ಅಂದಮೇಲೆ ಇದೇ ನಾವು ಸ್ಮಾರಕಕ್ಕೋಸ್ಕರ ನಿಮ್ಮ ಒಬ್ರು ಎಲ್ಲ ಬಿಡ್ತಾರೆ, ನಾವು ಎಲ್ಲ ನಟರ ತಾವು ಕೇಳ್ತೀವಿ. ದೊಡ್ಡಣ್ಣಗೆ ದೊಡ್ಡಣ್ಣ ಸರ್ ಫೋನ್ ಮಾಡೋದಕ್ಕೆ ಏ ಅವಯ್ಯ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದ ನನಗೆ ಬನಶಂಕರಿ ಸ್ಟೇಷನಲ್ಲಿ. ನಾನಿರೋದು ಹುಣಸೂರಲ್ಲಿ, ನಾನೇನು ಕೆಟ್ಟ ಮಾತಾಡಿಲ್ಲ ಸಾರ್. ನೀವೆಲ್ಲ ಅವ್ರ ಜೊತೆ ಆ್ಯಕ್ಟಿಂಗ್ ಮಾಡ್ತಿರಲ್ಲ, ಹುಸಿ ಒಂದು ಬನ್ನಿ ಸರ್, ನೀವು ಕಲಾವಿದ್ರ ಸಂಘದಲ್ಲಿ ನಿಂತ್ಕೊಂಡು ಕೇಳಿ ಅದಕ್ಕೆ ಅವಯ್ಯ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದೆ ನನ್ನ ಮೇಲೆ. ನಾನು ವಿತ್ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೆ ನಾನು. ತಾವು ಕೊಟ್ಟೆ, ನಾನು ಆ್ಯಕ್ಟ್ ಮಾಡ್ಕೊಂಡು ಹೊಂಟೋದ್ರ? ಕೊಲೆ ಮಾಡಿದಾನ, ರೇಪ್ ಮಾಡಿದಾನ? ಏನೂ ಮಾಡಿಲ್ಲ. ನಮ್ಗೆ ದಾದ ಅದನ್ನ ಹೇಳ್ಕೊಟ್ಟಿಲ್ಲ.
ಓಕೆ, ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಕೈಲಿ ಆಯ್ಕಿಲ್ಲ ಬಿಟ್ಬಿಡಿ. ನಿಮಗೆ ಸ್ಮಾರಕ ಅಲ್ಲಿ ಮೈಸೂರು ಬೇಕಾಗಿತ್ತು, ಮಾಡ್ಕೊಂಡಿದ್ರಿ, ಮಾಡ್ಕೊಂಡು ಆರಾಮಾಗಿ ಇದ್ಬಿಡಿ. ಸುಮ್ಮನೆ ಯಾಕೆ ಚರ್ಚೆ? ನಮ್ಮ ನೀವು ಚರ್ಚೆ ಬೇಡ ಇನ್ಮೇಲೆ. ಅದು ಆಗೋದು ಇಲ್ಲ, ನೀವು ಬರೋದಿಲ್ಲ, ನಮ್ಮ ರೂಟ್ ಬರೋಲ್ಲ ಬಿಡಿ. ಯಾವುದೇ ಕಾರಣ ನಿಮಗೆ ಸ್ವಾರ್ಥಿಗಳು ನೀವ ನಾವ. ಇನ್ನೊಂದು ಹೇಳ್ತೀನಿ ಕೇಳ್ಕೊಳ್ಳಿ, ಫೈನಲ್ ಇದು ಇಡೀ ಕರ್ನಾಟಕಕ್ಕೆ ಗೊತ್ತಾಗಬೇಕು. ಅಭಿಮಾನ ದೊಡ್ಡದ ರಕ್ತ ಸಂಬಂಧ ದೊಡ್ಡದು ಅಂತ ಡಿಸೈಡ್ ಆಗುತ್ತೆ ಈಗ ಅಲ್ಲಿ. ಅಭಿಮಾನ ದೊಡ್ಡದು ಅಂತ ನಾವು ತೋರಿಸ್ತೀವಿ, ನೀವು ರಕ್ತ ಸಂಬಂಧ ಏನು ತೋರ್ಸೋಕ್ಕಾಗಲ್ಲ ನಿಮ್ಮ ಕೈಲಿ, ಚಾನ್ಸೇ ಇಲ್ಲ. ಅಭಿಮಾನಿಗಳನ್ನ ಪ್ರಾಣ ಅಂತ ಅವ್ರು ಹೇಳೋರೆ, ನಾವು ಪ್ರಾಣ ಕೊಟ್ಟವ್ರೆ ಅಭಿಮಾನ ಉಳಿಸ್ಕೊತೀವಿ. ಓಕೆ, ವೀರಕಪುತ್ರ ಸರ್ ಟಾರ್ಗೆಟ್ ಮಾಡ್ತಾ ಇರೋದು ಇವರೇ ನಿಮ್ಮನ್ನ, ಇನ್ಯಾರು ಅಲ್ಲ. ನಾವು ನೆನ್ನೆ ಸ್ಟೇಟ್ಮೆಂಟ್ ಹೋಗಿದ್ದೀವಿ. ನಿಮ್ಗೆ ಆಲ್ the best. ನಿಮ್ಮ ದೇವ್ರು ಒಳ್ಳೇದು ಮಾಡಲಿ, ನಿಮ್ಮ ಫ್ಯಾಮಿಲಿ ಒಳ್ಳೇದು ಮಾಡಲಿ. Thank you.